shivamogga ದಲ್ಲಿ rss vijayadashami ಪಥಸಂಚಲನಕ್ಕೆ ಕ್ಷಣಗಣನೆ ಶುರುವಾಗಿದೆ. rss ಸ್ಥಾಪನೆಯಾಗಿ ನೂರನೇ ವರ್ಷದ ಹಿನ್ನೆಲೆ ಪಥಸಂಚಲನವನ್ನ ಹಮ್ಮಿಕೊಳ್ಳಲಾಗಿದೆ. ನೂರು ವರ್ಷಗಳನ್ನ ಪೂರೈಸಿದೆ rss. ಹೀಗಾಗಿ ಪಥಸಂಚಲನವನ್ನ shivamogga ದಲ್ಲಿ ಹಮ್ಮಿಕೊಳ್ಳಲಾಗಿದೆ. ರಾಮಣ್ಣ ಶ್ರೇಷ್ಠಿ ಪಾರ್ಕ್ನಿಂದ ಫ್ರೀಡಂ ಪಾರ್ಕ್ ವರೆಗೆ ಪಥಸಂಚಲನ ನಡೆಯುತ್ತೆ. ವಿವಿಧ ಮೂವತ್ತೆಂಟು ಶಾಖೆಯಿಂದ ಸ್ವಯಂ ಸೇವಕರು ಭಾಗವಹಿಸ್ತಾ ಇದ್ದಾರೆ. ಪಥಸಂಚಲನದಲ್ಲಿ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಸ್ವಯಂ ಸೇವಕರು ಭಾಗಿಯಾಗುವಂತಹ ಸಾಧ್ಯತೆ ಇದೆ. ಗಣವೇಷಧಾರಿಗಳಾಗಿ ಸ್ವಯಂ ಸೇವಕರು ಪಾಲ್ಗೊಳ್ತಾ ಇದ್ದಾರೆ. ನಗರದ ಪ್ರಮುಖ ವೃತ್ತಗಳಲ್ಲಿ ಭಾರತ ಮಾತೆ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಸಲ್ಲಿಸಲಾಗ್ತಾ ಇದೆ. ಸಂಸದ ಬಿ ವೈ ರಾಘವೇಂದ್ರ, shivamogga ಶಾಸಕ ಎಸ್ ಎನ್ ಚನ್ನಬಸಪ್ಪ, ಮಾಜಿ ಡಿಸಿಎಂ ಕೆ ಎಸ್ ಈಶ್ವರಪ್ಪ ಸೇರಿದಂತೆ ಹಲವು ಪ್ರಮುಖರು ಭಾಗಿಯಾಗಿದ್ದಾರೆ. ಇನ್ನು ಸ್ಥಳದಲ್ಲೇ ಎಸ್ ಪಿ ಮಿಥುನ್ ಕುಮಾರ್ ಹಾಗೂ ಹಿರಿಯ ಅಧಿಕಾರಿಗಳು ಬೀಡುಬಿಟ್ಟಿದ್ದಾರೆ. ಫ್ರೀಡಂ ಪಾರ್ಕ್ನಲ್ಲಿ ಬೌದ್ಧಿಕ ಕಾರ್ಯಕ್ರಮ ನಡೆಯಲಿದೆ.
ವಾಹಿನಿ ದಕ್ಷ ಕೊಟ್ಟು ಎರಡನೇ ದಕ್ಷ ಕೊಟ್ಟ ವಿಷ ಕುತ್ಕೊಳ್ಳಿ ಅಲ್ಲಿ.